Hi friends, key answer ಬಿಟ್ಟಿದ್ದಾರೆ, ಎಲ್ರಿಗೂ ಕೂಡ ಗೊತ್ತಿದೆ, ನೋಡ್ತಾ ಇದ್ದೀರಾ. ಸೊ ನೋಡ್ಬೋದು. ಅಂದರೆ ಯಾವ ರೀತಿ ಮ್ಯಾಮ್ ಸರ್ಚ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ ಕೆಲವೊಬ್ಬರು. ಏನಿಲ್ಲ, WPS ಆಫೀಸಲ್ಲಿ ಅದು ಓಪನ್ ಆಗುತ್ತೆ. ಸೊ ಅಲ್ಲಿ ನೀವೇನು ಮಾಡಬೇಕು, ಈ ಥರ ಸೈಡ್ ಬಟನ್ನ ಕ್ಲಿಕ್ ಮಾಡಿ ಫೈಂಡ್ ಅಂತ ಇದೆ, ಈ ಫೈಂಡ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು ರಿಜಿಸ್ಟರ್ ನಂಬರ್ ಹಾಕಿ. ನೇಮ್ ಏನಾದರೂ ನೀವು ಹಾಕಿದರೆ ಬರೋದಿಲ್ಲ ಅದು. ಓಕೆ, ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿ. ರಿಜಿಸ್ಟರ್ ನಂಬರ್ ಹಾಕಿದಾಗ ನಿಮ್ಮದು ನೇಮ್ ಶೋ ಆಗುತ್ತೆ. ಸೊ ಅಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ನೋಡಿ, ಸುಮಾ ಆರ್, ಈಗ ಅಪ್ಲಿಕೇಶನ್ ನಂಬರು ಅಥವಾ ಯಾವುದಾದ್ರೂ ರಿಜಿಸ್ಟರ್ ನಂಬರ್ ಹಾಕಿದರೆ ಬೇಗ ಶೋ ಆಗುತ್ತೆ. ನೋಡಿ, ಪೇಪರ್ 1 26, ಪೇಪರ್ 2 23. ಓಕೆ, ಒಂದೊಂದೇ ನೋಡಿ. ಯಾರೋ ಒಬ್ಬರು ಸಂತೋಷ್ ಅಂತೆ, ಇವ್ರೇನು ಮಾಡಿದ್ದಾರೆ ರಾಮನಗರದಲ್ಲಿ 51 45. ಓಕೆ, 51 45 ಅಂದರೆ ಎಷ್ಟು, 50, 60, 70, 80, 90. ಓಕೆ, 95, 96 ಮಾರ್ಕ್ಸ್ ತೆಗ್ದಾರೆ. ಓಕೆ, ನೆಕ್ಸ್ಟ್ ನೋಡ್ಬೋದು. ಓಕೆ, ಇನ್ನು ಪೇಪರ್ 1ಲ್ಲಿ 12, 16, 18, 22, 70 ಎಲಿಜಿಬಲ್ ಹಾಕಿ. ನೀವು ಮಾರ್ಕ್ಸ್ ಲಿಸ್ಟನ್ನ ನೀವು ನೋಡ್ತಾ ಹೋದರೆ 56, 47 ಎಲ್ಲರೂ ಕೂಡ ಫೇಲ್ ಆಗಿದ್ದಾರೆ, ಕೆಲವೊಬ್ಬರು ಮಾತ್ರ ಇದರಲ್ಲಿ ಪಾಸ್ ಆಗಿದ್ದಾರೆ. ನೋಡಿ, 53, 48. ನೀವು ಮಾರ್ಕ್ಸ್ ಲಿಸ್ಟನ್ನು ನೋಡ್ಬೋದು. ಎಷ್ಟು ಹೈಯೆಸ್ಟ್ ಸ್ಕೋರನ್ನು ಮಾತ್ರ ಕನ್ಸಿಡರ್ ಮಾಡಿ. 40, 49 ಬೇಕಾದರೆ ಬರ್ಕೊಂಡು ನೋಡಿ ನೀವು. ಸೊ ಹೈಯೆಸ್ಟ್ ಮಾರ್ಕ್ಸನ್ನು ಬರ್ಕೊಂಡು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನೀವೆಷ್ಟು ಮಾರ್ಕ್ಸ್ ತೆಗೆದಿದ್ದೀರಾ, ಅಂದರೆ ನೀವು ಎಲಿಜಿಬಲ್ ಆಗ್ತೀರಾ ಇಲ್ವಾ ಅಂತ ಹೇಳಿ ಪ್ರಾವಿಷನಲ್ ಮಾರ್ಕ್ಸ್ ಲಿಸ್ಟ್ ಬಿಟ್ಟಿದ್ದಾರಲ್ವಾ, ಸೊ ನಿಮಗೆ ಐಡಿಯಾ ಬರುತ್ತೆ. ಸೊ ಆಲ್ಮೋಸ್ಟ್ ಓಕೆ ನೋಡಿ, ಎಲ್ಲರೂ ಕೂಡ ಆಲ್ಮೋಸ್ಟ್ ಫೇಲ್ ಆಗಿದ್ದಾರೆ. ಇಲ್ಲಿ ಇದ್ರೆ ಈ ಲಿಸ್ಟಲ್ಲಂತೂ ಎಲ್ಲರೂ ಕೂಡ ಫೇಲ್ ಆಗಿದ್ದಾರೆ. ಇನ್ನು ನೆಕ್ಸ್ಟ್ ಹೋಗೋಣ. ಸೊ ನೋಡ್ತಾ ಹೋಗ್ಬೋದು, ಇಲ್ಲೂ ಕೂಡ ಯಾರೂ ಎಲಿಜಿಬಲ್ ಇಲ್ಲ. ಓಕೆನಾ? ಸೊ ಇಲ್ಲಿ ಎಲಿಜಿಬಲ್ ಇದ್ದಾರೆ 44 ಪೇಪರ್ 1, 39 ಪೇಪರ್ ಸೆಕೆಂಡ್ ಇದೆ. ಈ ರೀತಿ ನೀವು ಎಷ್ಟು ಓಕೆ ಯಾರು ಹೈಯೆಸ್ಟ್ ಮಾರ್ಕ್ಸನ್ನು ಬರ್ಕೊತ ಹೋಗಿ, ಹೈಯೆಸ್ಟ್ ಮಾರ್ಕ್ಸನ್ನು ಬರ್ಕೊಂಡು ನೀವು ಚೆಕ್ ಮಾಡ್ಬೋದು. ನೀವು ಎಲಿಜಿಬಲ್ ಅಂದರೆ ನೀವು ಅಪಾಯಿಂಟ್ ಆಗ್ತೀರಾ ಇಲ್ಲ ಅಂತ ಹೇಳಿ ನೀವು ಚೆಕ್ ಮಾಡ್ಬೋದು. ಎಷ್ಟಿದೆ ಬೇರೆಯವ್ರ ಸ್ಕೋರು ಕೂಡ ನೀವು ಚೆಕ್ ಮಾಡ್ಬೋದು. ನೀವು ಸ್ಕೋರನ್ನು ಲೀಸ್ಟ್ ಚೆಕ್ ಮಾಡ್ತಾ ಹೋದರೆ ಕೆಲವೊಬ್ಬರು ಅಬ್ಸೆಂಟ್ ಇದ್ದಾರೆ, ಕೆಲವೊಬ್ಬರಂತೂ ಏನು ಮಾರ್ಕ್ಸೇ ತೆಗ್ದಿಲ್ಲ. 13, 20, ಓಕೆ, 11, 5, ಓಕೆ, 7 ಮಾರ್ಕ್ಸ್ ತೆಗ್ದಿದ್ದಾರೆ ಅಂತ ನೋಡ್ರಿ ಒಬ್ಬರು. ಅಪ್ಲಿಕೇಶನ್ ಹಾಕ್ದವರೆಲ್ಲ ಒಬ್ಬರು 4 ಮಾರ್ಕ್ಸ್ ಅಂತೆ ಪೇಪರ್ 1. ಓಕೆ, ಅಪ್ಲಿಕೇಶನ್ ಹಾಕ್ದವರೆಲ್ಲ ಓದಲ್ಲ ಫ್ರೆಂಡ್ಸ್. ಓಕೆನಾ, ಸುಮ್ಮನೆ ಹಾಕಿರ್ತಾರಷ್ಟೇ. ಸೊ ಹಾಗಾಗಿ ನಿಮ್ಮ ಪ್ರಯತ್ನವನ್ನು ಬಿಡಬೇಡಿ, ನೀವೇ ನೋಡ್ತಾ ಹೋಗ್ಬೋದು ಎಷ್ಟೆಲ್ಲ ಮಾರ್ಕ್ಸ್. ಇದೇ ರೀತಿ ಯಾವುದಾದ್ರೂ ಡಿಸ್ಟಿಕ್ಕಿನ ಬೇಕು ಅಂದರೆ ಅಪ್ಲೋಡ್ ಮಾಡ್ತೀನಿ. Thanks for watching, bye, take care. Hi friends, key answer ಬಿಟ್ಟಿದ್ದಾರೆ, ಎಲ್ರಿಗೂ ಕೂಡ ಗೊತ್ತಿದೆ, ನೋಡ್ತಾ ಇದ್ದೀರಾ. ಸೊ ನೋಡ್ಬೋದು. ಅಂದರೆ ಯಾವ ರೀತಿ ಮ್ಯಾಮ್ ಸರ್ಚ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ ಕೆಲವೊಬ್ಬರು. ಏನಿಲ್ಲ, WPS ಆಫೀಸಲ್ಲಿ ಅದು ಓಪನ್ ಆಗುತ್ತೆ. ಸೊ ಅಲ್ಲಿ ನೀವೇನು ಮಾಡಬೇಕು, ಈ ಥರ ಸೈಡ್ ಬಟನ್ನ ಕ್ಲಿಕ್ ಮಾಡಿ ಫೈಂಡ್ ಅಂತ ಇದೆ, ಈ ಫೈಂಡ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು ರಿಜಿಸ್ಟರ್ ನಂಬರ್ ಹಾಕಿ. ನೇಮ್ ಏನಾದರೂ ನೀವು ಹಾಕಿದರೆ ಬರೋದಿಲ್ಲ ಅದು. ಓಕೆ, ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿ. ರಿಜಿಸ್ಟರ್ ನಂಬರ್ ಹಾಕಿದಾಗ ನಿಮ್ಮದು ನೇಮ್ ಶೋ ಆಗುತ್ತೆ. ಸೊ ಅಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ನೋಡಿ, ಸುಮಾ ಆರ್, ಈಗ ಅಪ್ಲಿಕೇಶನ್ ನಂಬರು ಅಥವಾ ಯಾವುದಾದ್ರೂ ರಿಜಿಸ್ಟರ್ ನಂಬರ್ ಹಾಕಿದರೆ ಬೇಗ ಶೋ ಆಗುತ್ತೆ.
ನೋಡಿ, ಪೇಪರ್ 1 26, ಪೇಪರ್ 2 23. ಓಕೆ, ಒಂದೊಂದೇ ನೋಡಿ. ಯಾರೋ ಒಬ್ಬರು ಸಂತೋಷ್ ಅಂತೆ, ಇವ್ರೇನು ಮಾಡಿದ್ದಾರೆ ರಾಮನಗರದಲ್ಲಿ 51 45. ಓಕೆ, 51 45 ಅಂದರೆ ಎಷ್ಟು? 50, 60, 70, 80, 90. ಓಕೆ, 95, 96 ಮಾರ್ಕ್ಸ್ ತೆಗ್ದಾರೆ. ಓಕೆ, ನೆಕ್ಸ್ಟ್ ನೋಡ್ಬೋದು. ಓಕೆ, ಇನ್ನು ಪೇಪರ್ 1ರಲ್ಲಿ 12, 16, 18, 22, 70 ಎಲಿಜಿಬಲ್ ಹಾಕಿ. ನೀವು ಮಾರ್ಕ್ಸ್ ಲಿಸ್ಟನ್ನ ನೀವು ನೋಡ್ತಾ ಹೋದರೆ 56, 47 ಎಲ್ಲರೂ ಕೂಡ ಫೇಲ್ ಆಗಿದ್ದಾರೆ. ಕೆಲವೊಬ್ಬರು ಮಾತ್ರ ಇದರಲ್ಲಿ ಪಾಸ್ ಆಗಿದ್ದಾರೆ. ನೋಡಿ, 53, 48. ನೀವು ಮಾರ್ಕ್ಸ್ ಲಿಸ್ಟನ್ನು ನೋಡ್ಬೋದು. ಎಷ್ಟು ಹೈಯೆಸ್ಟ್ ಸ್ಕೋರನ್ನು ಮಾತ್ರ ಕನ್ಸಿಡರ್ ಮಾಡಿ. 40, 49 ಬೇಕಾದರೆ ಬರ್ಕೊಂಡು ನೋಡಿ ನೀವು. ಸೊ ಹೈಯೆಸ್ಟ್ ಮಾರ್ಕ್ಸನ್ನು ಬರ್ಕೊಂಡು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನೀವೆಷ್ಟು ಮಾರ್ಕ್ಸ್ ತೆಗೆದಿದ್ದೀರಾ, ಅಂದರೆ ನೀವು ಎಲಿಜಿಬಲ್ ಆಗ್ತೀರಾ ಇಲ್ವಾ ಅಂತ ಹೇಳಿ ಪ್ರಾವಿಷನಲ್ ಮಾರ್ಕ್ಸ್ ಲಿಸ್ಟ್ ಬಿಟ್ಟಿದ್ದಾರಲ್ವಾ, ಸೊ ನಿಮಗೆ ಐಡಿಯಾ ಬರುತ್ತೆ. ಸೊ ಆಲ್ಮೋಸ್ಟ್ ಓಕೆ ನೋಡಿ, ಎಲ್ಲರೂ ಕೂಡ ಆಲ್ಮೋಸ್ಟ್ ಫೇಲ್ ಆಗಿದ್ದಾರೆ. ಇಲ್ಲಿ ಇದ್ರೆ ಈ ಲಿಸ್ಟಲ್ಲಂತೂ ಎಲ್ಲರೂ ಕೂಡ ಫೇಲ್ ಆಗಿದ್ದಾರೆ. ಇನ್ನು ನೆಕ್ಸ್ಟ್ ಹೋಗೋಣ. ಸೊ ನೋಡ್ತಾ ಹೋಗ್ಬೋದು, ಇಲ್ಲೂ ಕೂಡ ಯಾರೂ ಎಲಿಜಿಬಲ್ ಇಲ್ಲ. ಓಕೆನಾ? ಸೊ ಇಲ್ಲಿ ಎಲಿಜಿಬಲ್ ಇದ್ದಾರೆ 44 ಪೇಪರ್ 1, 39 ಪೇಪರ್ ಸೆಕೆಂಡ್ ಇದೆ. ಈ ರೀತಿ ನೀವು ಎಷ್ಟು ಓಕೆ ಯಾರು ಹೈಯೆಸ್ಟ್ ಮಾರ್ಕ್ಸನ್ನು ಬರ್ಕೊತ ಹೋಗಿ, ಹೈಯೆಸ್ಟ್ ಮಾರ್ಕ್ಸನ್ನು ಬರ್ಕೊಂಡು ನೀವು ಚೆಕ್ ಮಾಡ್ಬೋದು. ನೀವು ಎಲಿಜಿಬಲ್ ಅಂದರೆ ನೀವು ಅಪಾಯಿಂಟ್ ಆಗ್ತೀರಾ ಇಲ್ಲ ಅಂತ ಹೇಳಿ ನೀವು ಚೆಕ್ ಮಾಡ್ಬೋದು. ಎಷ್ಟಿದೆ ಬೇರೆಯವ್ರ ಸ್ಕೋರು ಕೂಡ ನೀವು ಚೆಕ್ ಮಾಡ್ಬೋದು. ನೀವು ಸ್ಕೋರನ್ನು ಲೀಸ್ಟ್ ಚೆಕ್ ಮಾಡ್ತಾ ಹೋದರೆ ಕೆಲವೊಬ್ಬರು ಅಬ್ಸೆಂಟ್ ಇದ್ದಾರೆ, ಕೆಲವೊಬ್ಬರಂತೂ ಏನು ಮಾರ್ಕ್ಸೇ ತೆಗ್ದಿಲ್ಲ. 13, 20, ಓಕೆ, 11, 5, ಓಕೆ, 7 ಮಾರ್ಕ್ಸ್ ತೆಗ್ದಿದ್ದಾರೆ ಅಂತ ನೋಡ್ರಿ ಒಬ್ಬರು. ಅಪ್ಲಿಕೇಶನ್ ಹಾಕ್ದವರೆಲ್ಲ ಒಬ್ಬರು 4 ಮಾರ್ಕ್ಸ್ ಅಂತೆ ಪೇಪರ್ 1. ಓಕೆ, ಅಪ್ಲಿಕೇಶನ್ ಹಾಕ್ದವರೆಲ್ಲ ಓದಲ್ಲ ಫ್ರೆಂಡ್ಸ್. ಓಕೆನಾ? ಸುಮ್ಮನೆ ಹಾಕಿರ್ತಾರಷ್ಟೇ. ಸೊ ಹಾಗಾಗಿ ನಿಮ್ಮ ಪ್ರಯತ್ನವನ್ನು ಬಿಡಬೇಡಿ, ನೀವೇ ನೋಡ್ತಾ ಹೋಗ್ಬೋದು ಎಷ್ಟೆಲ್ಲ ಮಾರ್ಕ್ಸ್. ಇದೇ ರೀತಿ ಯಾವುದಾದ್ರೂ ಡಿಸ್ಟಿಕ್ಕಿನ ಬೇಕು ಅಂದರೆ ಅಪ್ಲೋಡ್ ಮಾಡ್ತೀನಿ. Thanks for watching, bye, take care.